ಹಾಯ್ ಸ್ನೇಹಿತರೆ, BCM hostel post matric ಮತ್ತು ಪ್ರೀ ಮ್ಯಾಟ್ರಿಕ್ ಆನ್ಲೈನ್ ಅರ್ಜಿ ಯಾವ ಥರ ಹಾಕಬೇಕು, ನಿಮ್ಮ ಮೊಬೈಲ್ ಮೂಲಕನೇ ಹಾಕೋಬೋದು ಸ್ನೇಹಿತರೆ. ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಹಾಕಬೇಕಂತ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮೊದಲಿಗಾಗಿ ನೀವು ಗೂಗಲಲ್ಲಿ ಸರ್ಚ್ ಮಾಡಬೇಕು SSP ಅಂತ, ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಆದ ನಂತರ ಇಲ್ಲಿ ನೋಡಿ ಏನು ಪ್ರೊಸೆಸ್ ಆಗ್ತಾ ಇದೆ ನೋಡಿ. ನೀವು ಗೂಗಲಲ್ಲಿ ಸರ್ಚ್ ಮಾಡಬೇಕು SSP ಅಂತ. SSP search ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಹೊಸ ಖಾತೆಯನ್ನು ಸರ್ಜಿಸಿ ಅಂತದೆಲ್ಲ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದ ನಂತರ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ನಿಮ್ಮ ಹೆಸರು ಹಾಕಿ ಮುಂದುವರಿಸು ಅಂತ ಹೇಳಬೇಕು. ಮುಂದುವರಿಸುವ ಆದ ನಂತರ ನಿಮ್ಮ ರೇಷನ್ ಕಾರ್ಡ್ ಡೀಟೇಲ್ಸ್ ಬಂದುಬಿಡುತ್ತೆ. ಅದು ಡೀಟೇಲ್ಸ್ ಆದ ನಂತರ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಅದು ಆದ ನಂತರ ನೀವು ಸ್ನೇಹಿತರೆ ಗೂಗಲಲ್ಲಿ ಸರ್ಚ್ ಮಾಡಬೇಕು SHP ಅಂತ ಸರ್ಚ್ ಮಾಡಿದಾಗ ಇದು ಲಾಗಿನ್, ಹಾಸ್ಟೆಲ್ದು ಲಾಗಿನ್ ಆಗುತ್ತೆ. SHP ಈ ಥರ ಒಂದು ವೆಬ್ಸೈಟನ್ನು ಓಪನ್ ಆಗುತ್ತೆ. SHP ಹಾಕಾದ ನಂತರ ಗೂಗಲಲ್ಲಿ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ ಅಂತ ಓಪನ್ ಆಗುತ್ತೆ. SHP ಅಂತ ಸರ್ಚ್ ಮಾಡಬೇಕು. ಆದ ನಂತರ ನೀವು ಗೂಗಲಲ್ಲಿ ನೋಡಿ SHP login for BCM hostel ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಇದೆ ನೋಡಿ ಪೋಸ್ಟ್ ಮ್ಯಾಟ್ರಿಕ ಮತ್ತು ಪ್ರೀ ಮ್ಯಾಟ್ರಿಕ್ ಹಾಸ್ಟೆಲ್, ಕೊನೆಯ ದಿನಾಂಕ 27 ಅಂತ ಕೊಟ್ಟಿದ್ದಾರೆ. ಸೊ ಇದು ಡೇಟ್ನು ಎಕ್ಸ್ಟೆಂಡ್ ಆಗುತ್ತೆ. ಅದ್ರ ಪ್ರೊಸೆಸ್ ಯಾವ ಥರ ಅದೇ ನೋಡಿ ಸ್ನೇಹಿತರೆ. ಇಲ್ಲಿ ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಹೊಸದಾಗಿ ಪೇಜ್ ಓಪನ್ ಆಗುತ್ತೆ ನೋಡಿ ಈ ಥರ. Do you have a state scholarship account, ನಿಮ್ಮ SSP account ಇದೆ ಏನೋ ಕೇಳ್ತಾ ಇದ್ದಾನೆ. ಅದಕ್ಕೆ ನೀವು ಎಸ್ ಅಂತ ಹೇಳಬೇಕು. ಎಸ್ ಅಂತ ಹೇಳಿ SSP scholarship register ಮಾಡಿರಲ್ಲ, ಆ ಅಕೌಂಟನ್ನು ಇದರಲ್ಲಿ ಹಾಕಬೇಕಾಗುತ್ತೆ. ಅಕೌಂಟ್ ನಂಬರ ಮತ್ತು ಪಾಸ್ವರ್ಡ ಹಾಕಿದ ನಂತರ ಇಲ್ಲಿ ಕ್ಯಾಪ್ಚರ್ ಏನಿದೆಯಲ್ಲ ಆ ಕ್ಯಾಪ್ಚರ್ ಹಾಕಿ ಇಲ್ಲಿ ಲಾಗಿನ್ ಮಾಡ್ಕೋಬೇಕು ಸ್ನೇಹಿತರೆ. ಅದಕ್ಕೆ SSP ID create ಮಾಡ್ಕೋಬೇಕಂತ ಹೇಳ್ತಾ ಇದ್ದೀನಿ. ಸೊ ಅಕೌಂಟ್ ಕ್ರಿಯೇಟ್ ಮಾಡಿದ ನಂತರ ಇದು ಹಾಸ್ಟೆಲ್ ಅಪ್ಲಿಕೇಶನ್ ಇಲ್ಲಿ ಸ್ಟೇಟಸ್ನು ಚೆಕ್ ಮಾಡ್ಕೋಬೋದು. ಇಲ್ಲಿ ಅಪ್ಲೈ ಫಾರ್ ಹಾಸ್ಟೆಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇವೆರಡು ಎಸ್ ಅಂತ ಹೇಳ್ಬೇಕು ನೋಡಿ ಸ್ನೇಹಿತರೆ. I hereby give my consent ಅಂತ ಅವು ಎರಡು ಸೆಲೆಕ್ಟ್ ಮಾಡಿದ ನಂತರ ಈ ಥರ ಒಂದು ಫಾರ್ಮ್ ಓಪನ್ ಆಗುತ್ತೆ ನೋಡಿ. ಇವು 4 ಸ್ಟೆಪ್ ಇದ್ದಾವೆ, 4 ಸ್ಟೆಪ್ಪನ್ನು ಭರ್ತಿ ಮಾಡಬೇಕಾಗುತ್ತೆ. ಮೊದಲಿಗೆ ಸ್ಟಡಿ ಮತ್ತು ಕಾಸ್ಟ್, ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕಾಗುತ್ತೆ ನೋಡಿ. ಮೊದಲಿಗಾಗಿ enter SLC details number ಅಂತ ಕೇಳ್ತಾರೆ. ನಿಮ್ಮ SLC register ನಂಬರನ್ನು ಹಾಕಬೇಕು. ಹಾಕಿ ಗೆಟ್ ಡಾಟಾ ಅಂತ ಹೇಳಬೇಕು. ಗೆಟ್ ಡಾಟಾ ಅಂದಾಗ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಎಲ್ಲ ಬಂದುಬಿಡುತ್ತೆ. ಆಮೇಲೆ ಇಲ್ಲಿ ಸೇವ್ ಅಂತಂದಾಗ ಸೇವ್ ಸಕ್ಸಸ್ಫುಲ್ ಆಗುತ್ತೆ. ಆಮೇಲೆ ಕೆಳಗಡೆ ಕಾಸ್ಟ್ ಅಂತಿದೆ ಅಲ್ಲ ಸ್ನೇಹಿತರೆ, ನಿಮ್ಮ ಯಾವ ಕಾಸ್ಟ್ ಇದೆ ಆ ಕಾಸ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆ ಕಾಸ್ಟ್ ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ RD number, ಕಾಸ್ಟಿಂದು, ಇನ್ಕಮ್ ಕಾಸ್ಟಿಂದು RD number ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ ಕಾಸ್ಟ್ ಸರ್ಟಿಫಿಕೇಟ್ ನಂಬರ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಹಾಕಿ ಚೆಕ್ ಅಂತ ಹೇಳಬೇಕು. ಚೆಕ್ ಅಂತ ಹೇಳಿದಾಗ ಅದು ಫುಲ್ ಡೀಟೇಲ್ಸ್ ಬಂದುಬಿಡುತ್ತೆ. Save and next save and income details ಅಂತ ಇದೆಯಲ್ಲ, ಸೇವ್ ಆ್ಯಂಡ್ ಇನ್ಕಮ್ ಡೀಟೇಲ್ಸ್ ಅಂತ ಹೇಳಬೇಕು. ಸೇವ್ ಸಕ್ಸಸ್ಫುಲಿ ಆಗಿರ್ತದೆ. ಸೊ ಅದ ನಂತರ ಇಲ್ಲಿ ಎಂಟರ್ ಪರ್ಸನಲ್ ಡೀಟೇಲ್ಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ಸ್ನೇಹಿತರೆ, ಇವರು ತಂದೆ ತಾಯಿ ಹೆಸರು ಇಲ್ಲ ಇದ್ರ ಒಳಗೆ. ಸೊ ಅದಕ್ಕಾಗಿ ನೀವು SSP scholarship IDದಾಗ ಹೋಗಿ ಹೆಸರನ್ನು ತಿದ್ದುಪಡಿ ಮಾಡಬೇಕಾಗುತ್ತೆ. ಇದು ಮೊದಲಿಗಾಗಿ SSP ಪೋರ್ಟಲ್ದಲ್ಲಿ ಬರ್ತಿರಲ್ಲ, ಈ ಥರ ಇಲ್ಲಿ ಆ್ಯಡ್ ಪೇರೆಂಟ್ಸ್ ಡೀಟೇಲ್ಸ್ ಅಂತಿದೆ. ಅವ್ರದ್ದು ಆಧಾರ್ ಕಾರ್ಡ್, ತಂದೆ ಆಧಾರ್ ಕಾರ್ಡ್ ಮತ್ತು ತಾಯಿ ಆಧಾರ್ ಕಾರ್ಡ್ ಹಾಕಿ SSP portal scholarship ಪೋರ್ಟಲ್ದಾಗ ಹಾಕಿ ಇಲ್ಲಿ ರಿಜಿಸ್ಟರ್ ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ನೀವು ತಂದೆ ತಾಯಿ ಹೆಸರು ಹಾಕಿ ಅಪ್ಡೇಟ್ ಮಾಡ್ಕೋಬೇಕು. ಅಪ್ಡೇಟ್ ಮಾಡ್ಕೊಂಡಾದ ನಂತರ ಇದು ಲಾಗೌಟ್ ಮಾಡಬೇಕು. ಸೇವ್ ಡೀಟೇಲ್ಸ್ ಸಕ್ಸಸ್ಫುಲ್ ಆದ ನಂತರ ಲಾಗೌಟ್ ಮಾಡಿ ಮತ್ತು SHPದಾಗೆ ಬರಬೇಕಾಗುತ್ತೆ ಸ್ನೇಹಿತರೆ. SHPದಾಗ ಬಂದು ಇಲ್ಲಿ ನೀವು ಒಂದು ಸರ್ತಿ ಇನ್ನೊಂದು ಸರ್ತಿ ಅಪ್ಲೈ ಮಾಡಬೇಕು. ಇಲ್ಲಿ ನೋಡಿ, ನೆಕ್ಸ್ಟ್ ಅಂತ ಹೇಳ್ತಿರಲ್ಲ, ಹೋಮ್ ಪೇಜಿಗೆ ಬಂದು ಅಪ್ಲೈ ಅಂತ ಹೇಳಬೇಕು. ಮತ್ತು ಸೇಮ್ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಫಸ್ಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಅದು ಹೆಸರು ಅಪ್ಡೇಟ್ ಆಗಿರುತ್ತೆ ಸ್ನೇಹಿತರೆ. ಅಪ್ಡೇಟ್ ಆದ ನಂತರ ನೋಡಿ, ಅಪ್ಡೇಟ್ ಆದ ನಂತರ ಇಲ್ಲಿ ಕೆಳಗಡೆ ಪೇರೆಂಟ್ಸ್ ಮೊಬೈಲ್ ನಂಬರ್ ಕೇಳಿರ್ತಾನೆ, ಅದೇ ಹಾಕಿ ಅಥವಾ ಬೇರೆದು ಹಾಕಿ. ಪೇರೆಂಟ್ಸ್ ಮೊಬೈಲ್ ನಂಬರ್ ಹಾಕಿದಾದ ನಂತರ ಒಂದು OTP ಹೋಗುತ್ತೆ ಸ್ನೇಹಿತರೆ. ಇದರ ಮೇಲೆ OTPಯನ್ನು ಹಾಕಬೇಕಾಗುತ್ತೆ. OTP ಹಾಕಾದ ನಂತರ ನಿಮ್ಮ ಇಮೇಲ್ ID ಹಾಕಬೇಕು. ನಿಮ್ಮ ಹೋಮ್ ಡಿಸ್ಟಿಕ್, ನೀವು ಯಾವ ಡಿಸ್ಟಿಕ್ದವ್ರು ಇದ್ದೀರಿ ಆ ಡಿಸ್ಟಿಕನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಆದ ನಂತರ ನಿಮ್ಮ ತಾಲೂಕು ಯಾವುದಿರುತ್ತೆ ಆ ತಾಲೂಕು ಸೆಲೆಕ್ಟ್ ಮಾಡಬೇಕು. ಅಸೆಂಬ್ಲಿ ಅಂದರೆ ನಿಮ್ಮ ಎಲೆಕ್ಷನ್ ಯಾವುದು ಅಸೆಂಬ್ಲಿದಲ್ಲಿ ಬರುತ್ತೆ ಆ ಅಸೆಂಬ್ಲಿ ಹಾಕಬೇಕಾಗುತ್ತೆ. ಆದ ನಂತರ ನೀವು ಡೊಮಿಷನಲ್ ಎಸ್ ಅಂತ ಹೇಳಬೇಕು. ಇಲ್ಲಿ "Are you domicile of Karnataka?" ಅಂದರೆ ಎಸ್ ಅಂತ ಹೇಳಬೇಕು. ಆದ ನಂತರ ಇಲ್ಲಿ "ಅಪ್ಲೋಡ್ your passport size" ಅಂತಿದೆ ನೋಡಿ, ಅಪ್ಲೋಡ್ ಮಾಡಬೇಕು. ಸೈಜ್ ನೋಡಿ, 18ರಿಂದ 20ರ ಒಳಗೆ ಇರಬೇಕಂತ ಕೊಟ್ಟಿದ್ದಾನೆ. ಅದಕ್ಕೆ ಕರೆಕ್ಟಾಗಿ ಸೈಜ್ ನೋಡಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಆದ ನಂತರ ಇಲ್ಲಿ ಸೇವ್ ಆ್ಯಂಡ್ ಪರ್ಸ್ನಲ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಪರ್ಸ್ನಲ್ ಡೀಟೇಲ್ಸ್ ಸೇವ್ ಸಕ್ಸಸ್ಫುಲಿ ಆದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸ್ಕ್ರೋಲ್ ಡೌನ್ ಮಾಡಿ ಮೇಲೆ ತಗೋಬೇಕು. ಇಲ್ಲಿ ನೆಕ್ಸ್ಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ಸ್ನೇಹಿತರೆ. ನೆಕ್ಸ್ಟ್ ಅಂದಾಗ ಮತ್ತು ಇಲ್ಲಿ ಕೋರ್ಸ್ ಡೀಟೇಲ್ಸ್, ನೀವು ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಲ್ಲ, ಯಾವ ಯೂನಿವರ್ಸಿಟಿ ಅದು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಯೂನಿವರ್ಸಿಟಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನೀವು ಯಾವ university, department of pre university ಇದೆ, ITI ಇದೆ ಅಥವಾ ಗುಲ್ಬರ್ಗ ಯೂನಿವರ್ಸಿಟಿ, ಗುಲ್ಬರ್ಗ ಯಾವುದು ಯೂನಿವರ್ಸಿಟಿ ಇದೆ ಅಲ್ಲ, ಆ ಯೂನಿವರ್ಸಿಟಿ ಸೆಲೆಕ್ಟ್ ಮಾಡಬೇಕು. ಅದು ಸೆಲೆಕ್ಟ್ ಆದ ನಂತರ ಇಲ್ಲಿ ನಿಮ್ಮ ಕೇಳಿರ್ತಾರೆ ನೋಡಿ, UG, PG ಅಂತ. ನೀವು ಯಾವ ಡಿಪಾರ್ಟ್ಮೆಂಟ್ ಇದ್ದರೆ ಅದು ಸೆಲೆಕ್ಟ್ ಮಾಡಬೇಕು. ನಿಮಗೆ ಯೂನಿವರ್ಸಿಟಿ ರಿಜಿಸ್ಟರ್ ನಂಬರ್ ಕೊಟ್ಟಿದ್ದ ಅಂದರೆ ಎಸ್ ಅಂತ ಹೇಳಬೇಕು, ಇಲ್ಲಾಂದ್ರೆ ನೋ ಅಂತ ಹೇಳಬೇಕು. ಅದು ಆದ ನಂತರ ಇಲ್ಲಿ ನಿಮ್ಮ ಸೆಲೆಕ್ಟ್ ಕಾಲೇಜ್ ಡಿಸ್ಟಿಕ್, ನೀವು ಯಾವ ಕಾಲೇಜ್ದವ್ರು ಇದ್ದೀರಿ ಆ ಕಾಲೇಜ್ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆಮೇಲೆ ಕಾಲೇಜ್ ತಾಲೂಕು ಸೆಲೆಕ್ಟ್ ಮಾಡಬೇಕು. ಕಾಲೇಜ್ ಯಾವ ಕಾಲೇಜ್ ಇದೆಯಲ್ಲ ಆ ಕಾಲೇಜನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಆ ತಾಲೂಕಾ ವೈಸ್ ಬರುತ್ತೆ ಕಾಲೇಜು. ಆದ ನಂತರ ಕಾಲೇಜ್ ಸೆಲೆಕ್ಟ್ ಆದ ನಂತರ ಸ್ನೇಹಿತರೆ, ಇಲ್ಲಿ ಕೋರ್ಸ್ ಯಾವುದಿದೆ ಆ ಕೋರ್ಸನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಕೋರ್ಸ್ ಸೆಲೆಕ್ಟ್ ಆದ ನಂತರ ಇಲ್ಲಿ ಆ ಕೋರ್ಸ್ ಒಳಗೆ ಡಿಫ್ರೆಂಟ್ ಕೋರ್ಸ್ಗಳು ಇರುತ್ತೆ. Arts, commerce, PUC, ITI ಈ ಥರ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಫಸ್ಟ್ ಇಯರ್ ಇದ್ದರೆ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಇದ್ದರೆ ಸೆಕೆಂಡ್ ಇಯರ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿ ಸೇವ್ ಆ್ಯಂಡ್ ಡೀಟೇಲ್ಸ್ ಅಂತ ಹೇಳಬೇಕು. ಆದ ನಂತರ ಕೆಳಗಡೆ ಪ್ರೀವಿಯಸ್ ಕೋರ್ಸ್ ಡೀಟೇಲ್ಸ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಹೋದ ವರ್ಷ ಪ್ರೀವಿಯಸ್ 10ನೇ ಅಲ್ಲಿ, 11ನೇ ಅಲ್ಲಿ ನೀವು ಡಿಗ್ರಿಯಲ್ಲಿ ಪ್ರೀವಿಯಸ್ ಕೋರ್ಸ್ ಎಷ್ಟು ಮಾರ್ಕ್ಸ್ ತೊಗೊಂಡಿರೋ ಆ ಮಾರ್ಕ್ಸನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಆ ಮಾರ್ಕ್ಸಿನ ಮುಖಾಂತರ ನಿಮಗೆ ಸೆಲೆಕ್ಟ್ ಮಾಡುತ್ತಾರೆ. ಸೊ ಇಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಹೇಳಿದಾಗ ನೋಡಿ, ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಹೇಳಬೇಕು ಸ್ನೇಹಿತರೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂದಾಗ ನೆಕ್ಸ್ಟ್ ಇನ್ನೊಂದು ಪೇಜನ್ನು ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಸ್ಕ್ರೋಲ್ ಡೌನ್ ಮೇಲೆ ಮಾಡಿದಾಗ ಇಲ್ಲಿ ನೆಕ್ಸ್ಟ್ ಅಂತ ಹೇಳಬೇಕು. ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಇಲ್ಲಿ ಬಂದಿರುತ್ತೆ ನೋಡಿ, ಡಿಪಾರ್ಟ್ಮೆಂಟ್ BCM department ಅಂತ ಹೇಳಿ. ಇಲ್ಲಿ ಯಾವ ಡಿಸ್ಟಿಕ್ದವ್ರು ಇದ್ದೀರಾ ಆ ಡಿಸ್ಟಿಕ್, ಗೆಟ್ ಡೀಟೇಲ್ಸ್ ಅಂತ ಹೇಳಬೇಕು. ಗೆಟ್ ಹಾಸ್ಟೆಲ್ ಡೀಟೇಲ್ಸ್ ಅಂದಾಗ ಇಲ್ಲಿ ನಿಮ್ಮ ಡಿಸ್ಟಿಕ್, ನಿಮ್ಮ ತಾಲೂಕದಾಗ ಹಾಸ್ಟೆಲ್ ಇದ್ದಿತ್ತಂದರೆ ಇಲ್ಲಿ ಶೋ ಆಗುತ್ತೆ. ಇಲ್ಲಾಂದ್ರೆ ನೀವು ಅದ್ರ ಕೆಳಗಡೆ ಇದೆ, ಅದು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಆದ ನಂತರ ಇಲ್ಲಿ ನಿಮ್ಮ ನಿಯರೆಸ್ಟ್ ಹಾಸ್ಟೆಲ್ ಮೊದಲು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಮೊದಲಿಗೆ ನೀವು ಫಸ್ಟ್ ಪ್ರಿಫರೆನ್ಸ್ ಕೊಡೋದು ನಿಮಗೆ ಯಾವ್ದು ನಿಯರೆಸ್ಟ್ ಇದೆ, ಸಮೀಪ ಇರೋದನ್ನೇ ಹಾಸ್ಟೆಲಲ್ಲಿ ಪ್ರಿಫರೆನ್ಸ್ ಕೊಡಬೇಕು. ಪ್ರಿಫರೆನ್ಸ್ ಕೊಡ್ ಆದ ನಂತರ ಸೇವ್ ಆ್ಯಂಡ್ ಸಕ್ಸಸ್ಫುಲ್ ಅಂತಂದಾಗ ನೀವು ನೆಕ್ಸ್ಟ್ ಪೇಜನ್ನು ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಸೇವ್ ಆ್ಯಂಡ್ ಸಬ್ಮಿಟ್ ಆದಾಗ ನೆಕ್ಸ್ಟ್ ಪೇಜ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪೇಜನ್ನು ಕ್ಲಿಕ್ ಮಾಡಿದ ಆದ ನಂತರ ಈ ಥರ ಒಂದು ಫೈನಲ್ ಸಬ್ಮಿಟ್ ಅಂತೂ ಬರುತ್ತೆ ಸ್ನೇಹಿತರೆ. ಫೈನಲ್ ಸಬ್ಮಿಟ್ ಇನ್ನೂ ಆಗಿಲ್ಲ, ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಸ್ನೇಹಿತರೆ. ಲಾಸ್ಟಿಗೆ ನೋಡಿ, ಹಾಸ್ಟೆಲ್ ಎಲ್ಲ ಕರೆಕ್ಟ್ ಇದೆ ಅಂತ ಅಂದು ಚೆಕ್ ಮಾಡ್ಕೊಂಡು ಇಲ್ಲಿ ಫೈನಲ್ ಸಬ್ಮಿಟ್ ಅನ್ಬೇಕು. ಫೈನಲ್ ಸಬ್ಮಿಟ್ ಡನ್ ಸಕ್ಸಸ್ಫುಲ್ಲಿ ಆದ ನಂತರ ಇಲ್ಲಿ ಮೇಲೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ನೋಡಿ, ಇಲ್ಲಿ ಅಕ್ನಾಲಜ್ಮೆಂಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ಸ್ನೇಹಿತರೆ. ಈ ಅಕ್ನಾಲೆಜ್ಮೆಂಟ್ ಪ್ರಿಂಟ್ ತೊಗೊಂಡು ನಿಮ್ಮ ಹಾಸ್ಟೆಲ್ ಅಥವಾ ಇಲ್ಲಿ BCM ಹಾಸ್ಟೆಲಲ್ಲಿ ಹೋಗಿ ಕೊಡಬೇಕಾಗುತ್ತೆ. ಇದು ಡಾಕ್ಯುಮೆಂಟ್ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ನಿಮ್ಮಲ್ಲಿ ಇಟ್ಕೊಂಡ್ರೆ ಅದು ಬರೋಲ್ಲ. ಸೊ ಅದಕ್ಕಾಗಿ ನೀವು ನಿಮ್ಮ ನಿಯರೆಸ್ಟ್ BCM ಹಾಸ್ಟೆಲಲ್ಲಿ, SC ST ಹಾಸ್ಟೆಲಲ್ಲಿ ಅಲ್ಲಿ ಹೋಗಿ ಈ ಡಾಕ್ಯುಮೆಂಟ್ ಕೊಡಬೇಕಾಗುತ್ತೆ. ಇದು ಆನ್ಲೈನ್ ಮೂಲಕನೇ ಚೆಕ್ ಮಾಡ್ಕೋಬೇಕು, ಆನ್ಲೈನ್ ಹತ್ತಿದೆ ಇಲ್ಲ ಅಂತ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.